ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಹದಿಮೂರನೇ ಸಂಚಿಕೆಗೆ ಸ್ವಾಗತ. ನಾನು ನಿಮ್ಮ ವೀರೇಶ ವೀರಪ್ಪ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ಕಳೆದ ಸಂಚಿಕೆಯಲ್ಲಿ ಬಹಳ ಮುಖ್ಯವಾದಂತಹ ಒಂದು ವಿಷಯ ವಸ್ತುಗಳಿಗೆ ಸಂಬಂಧಪಟ್ಟಂಗೆ ಮಾತನಾಡ್ತಾ ಇದ್ವಿ ನಾವು.
ಹ್ಞೂ ಸರಿ ಸರ್.
ಎನ್ ಆರ್ ಕ್ಷೇತ್ರದ ರಿಪಬ್ಲಿಕ್, ಪ್ರಜಾಪ್ರಭುತ್ವವಿಲ್ಲವೇ ಎನ್ ಆರ್ ಕ್ಷೇತ್ರದಲ್ಲಿ ಅನ್ನುವಂತಹ ಮಾತಿಗೆ ನೀವು ಬಹಳ ದುಗುಡದಲ್ಲಿ ಉತ್ತರ ಕೊಟ್ಟಂಗಿತ್ತು.
ಹ್ಞೂ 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 ಸರ್, ಅದು ಅಲ್ಹಮ್ದುಲಿಲ್ಲ.
ಏನಂತೀರಿ?
ಇವಾಗ ನಾನು ಅದಿದೆ ಅಂತ ಹೇಳ್ಬಿಟ್ಟು ಜಸ್ಟಿಫೈ ಮಾಡೋದು ಮುಂಚೆ ಒಂದ್ಸರಿ ನಾನು ಕೇಳ್ಕೊಳ್ಳೋದು ಏನಂತ ನನ್ನ ಮನೆಗೆ ಅಂತ ಹೇಳಿದ್ರೆ, ಒಂದು ಕೆಲಸ ಮಾಡೋಣ, ನೀವೇ ಜೊತೆನಲ್ಲಿ ನಡೀರಿ, ಸ್ವಲ್ಪ ನೋ ತೋರಿಸ್ತೀನಿ ಯಾವ ರೀತಿಯಿಂದ ಯಾರು ಹೆಂಗೆ ಬದುಕ್ತಾವ್ರೆ, ಏನು ಬದುಕ್ತಾವ್ರೆ, ಸ್ವಲ್ಪ ಕಷ್ಟ ಸುಖ ಎಲ್ಲರದ್ದು ನೋಡಿ ಅಂತ, ಬಡವರು ಹೆಂಗಿದ್ದಾರೆ, ಯಾವ ರೀತಿಯಿಂದ ಅವ್ರಿಗೆ ಅವ್ರ ಸ್ಟ್ರಕ್ಚರೇ ಮಾಡಿಬಿಟ್ಟವ್ರೆ ಅಂತ.
ಹ್ಮ್ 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 ಹ್ಮ್
ಆ ಸ್ಟ್ರಕ್ಚರಿಂದ ಅವ್ರು ಆಚೆ ಬರೋಕ್ಕೇನೆ ಅವಕಾಶ ಇಲ್ಲ. ಆ ಅವಕಾಶ ಮಾಡಿ ಆಗಲಿ ಅಂತ ಹೇಳಿಬಿಟ್ಟೆ ನಾನು ಇಷ್ಟೊಂದು ನಾನು ಒಂದು ಪ್ರಚಾರಣ ಮಾಡ್ತಾರೆ. ಸೊ ನೋಡೋಕೆ ಹೋದರೆ ಒಂದು ಕಾಲೇಜ್ ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಜನ ಪರವಾಗಿ ಒಂದು ಕಾಲೇಜ್ ಮೆಡಿಕಲ್ ಪ್ಲ್ಯಾನ್ ನೋಡು ನೋಡ್ಕೊಳ್ಳಿಲ್ಲ ಹಾಕಿ ಸರ್ ಒಂದು ಅಪ್ಲಿಕೇಶನು, ಇಲ್ಲಾಂದ್ರೆ ಬಂದು ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್
ಇವಾಗ ಹೇಳಬೇಕು ಅಂತ ಹೇಳಿದ್ರೆ ಯಾರು ಇವಾಗ ಅಲ್ಲಿ ಸೆಂಟ್ರಲ್ ಸ್ಟೇಜ್ ಆಫ್ ಪಾಲಿಟಿಕ್ಸ್ನಲ್ಲಿ ಇದ್ದಾರೆ ಅವ್ರಿಗೆ ಈ ಒಂದು ಕ್ವಶನ್ ಹಾಕಿ sir.
ಹ್ಮ್ Hmm hmm Let me clear. ಮಾನ್ಯ ಶಾಸಕರಾಗಿರುವಂತಹ ಸನ್ಮಾನ್ಯಿತರಲ್ಲಿ ಈ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಹೇಳ್ತೀರಿ.
ಎಸ್ ಸರ್, ಕೇಳಿ ಸರ್. ಹಾಂ, ಕೇಳಬೇಕು, ಕೇಳಲೇಬೇಕು ಸರ್.
ತನ್ವೀರ್ ಸೇಠ್ ಅವರನ್ನು ಕೇಳಬೇಕು. ಏನಂತ ಕೇಳಿ?
ಕೇಳಿ, ಕಾಲೇಜಸ್ ಏನು ಮಾಡ್ಯಾರ, ಏನು ಮಾಡೋರೆ, ಹೆಲ್ತ್ ಪ್ಲಾನ್ ಏನು ಮಾ
ಅಂದ್ರೆ ಎನ್ ಎನ್ ಆರ್ ಕ್ಷೇತ್ರದಲ್ಲಿ ಈ ಮುಸ್ಲಿಂ ಸಮುದಾಯಕ್ಕೆ ಯಾವ ಕಾಲೇಜ್ ಕೊಟ್ಟಿದ್ದೀರಿ, ಯಾವ ಆರೋಗ್ಯದ ವಿಚಾರವಾಗಿ ನೀವು ಇನಿಷಿಯೇಟಿವ್ ತಗೊಂಡಿದ್ದೀರಿ?
ಕೊಟ್ಟಿದ್ರಿ ಕೇಳಿ ಸರ್, ತಗೊಂಡಿದ್ರಿ. ಚೈಲ್ಡ್ ಡಾಕ್ಟರ್ ಇದ್ದಾರೆ ಏನು ಕೇಳಿ, ಚೈಲ್ಡ್ ಡಾಕ್ಟರ್
ಹ್ಮ್ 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 ಸರ್ಕಾರದಿಂದ ಮಕ್ಕಳ ಡಾಕ್ಟರ್ ಇಲ್ಲ ಅಂತನಾ?
ನೋಡಿ. ನಾನು ಹೇಳೋದು ಬೇಡ sir, let them show, let them show. ನಾನು ಹೇಳೋದು ಬೇಡ, ನಾನು ಇಲ್ಲ ಅಂತ ಹೇಳಲ್ಲ. ನೀವು ಮಾಡಿದ್ದೀರಲ್ಲ, ನೀವು ಸೆಂಟ್ರಲ್ ಸ್ಟೇಜ್ ಪಾಲಿಟಿಕ್ಸ್ನಲ್ಲಿ ಇದ್ದೀರಲ್ಲ, ಅಲ್ಲಿ ನಮ್ಮ ಹಕ್ಕದು ನಿಮಗೆ ಕೇಳೋಕ್ಕೆ
ಖಂಡಿತ ಹೌದು. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಪ್ರಶ್ನೆಗೆ ಒಳಗಾಗಬೇಕು, ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು.
ಉತ್ತರ ಕೊಡಬೇಕು ನೀವು, ತೋರಿಸಿ. ಆ ಪಾಪ ಒಂದು ಒಂದು ಐದು ವಾರ ಐದು ವರ್ಷ ಹಿಂದ್ಗಡೆ ಆ ಪಾಪ ಒಂದು ಎರಡು ಹೆಣ್ಮಕ್ಳು ಅವ್ರದ್ದು ವಿಡಿಯೋ ಒಂದು ವೈರಲ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಕಾಲೇಜಸ್ಗೆ ಹೋಗೋಕ್ಕೆ ಬಸ್ನಲ್ಲಿ ಕಷ್ಟ ಆಗ್ತದೆ, ಸುಖ ಮಿಸ್ ಬಿಸಿಲು ನೀರು ಇದು ಅದು ಹಾಳು ಮೋಳು ಅಂತ.
ಅವ್ರ ಕಷ್ಟ ಹೇಳ್ಕೊಂಡಿದ್ರು.
ಆ ವೈರಲ್ ಆದಮೇಲೆ ಶಬ್ನಮ್ ಶಾದಿ ಮಹಲ್ ಮುಂದ್ಗಡೆ ಒಂದು ಪಿ ಯು ಸಿ ಕಾಲೇಜ್ ಬಂತು.
ಓಕೆ.
ಟೆಕ್ನಿಕಲಿ ಪಾಯಿಂಟ್ನಲ್ಲಿ ನೋಡಿ ಸರ್, ಬಯಾಲಜಿದು ಬರಲ್ಲ ಸಬ್ಜೆಕ್ಟಲ್ಲಿ, ಕಾಮರ್ಸ್ ಆ್ಯಂಡ್ ಆರ್ಟ್ಸ್.
ಹ್ಮ್ ಹ್ಮ್
ಯಾಕ್ರಪ್ಪ ಕೇಳ್ಕೊಳ್ಳೋದು ನಾನು, ನಮ್ಮ ಹೆಣ್ಮಕ್ಳು ಡಾಕ್ಟರ್ ಆಗಲೇಬಾರ್ದು, ನಿಮ್ಮ ಇಂಟೆನ್ಷನ್ಸ್ ಅಂತ ಹೇಳಕ್ ಹೋಗಲ್ಲ.
ಹ್ಮ್ ಹ್ಮ್
ಅಂದ್ರೆ ಏನಿದು
ಡಾಕ್ಟರ್ ಆಗ್ಬಾರ್ದು, ಇಂಜಿನಿಯರ್ ಆಗ್ಬಾರ್ದು?
ಹೇಳಿ ನೀವು.
ಹೌದು, ರಿಲೆವೆಂಟ್ ಕ್ವಶನ್ ಇದು. ಯಾಕೆ ಆಗ್ಬಾರ್ದು?
ಆ ಎರಡು ಸಬ್ಜೆಕ್ಟ್ ಮಾತ್ರ ಇದೆ, ಬಯಾಲಜಿನೇ ಇಲ್ಲ,
ಸೈನ್ಸ್ ಇಲ್ಲ, ಹ್ಮ್
ಸೈನ್ಸೇ ಇಲ್ಲ. ಡಿಸೆಂಬರ್ನಲ್ಲಿ ನಾನು ಒಂದು ಕ್ವಶನ್ ಹಾಕಿದೆ ಇದು ಸೋಷಿಯಲ್ ಮೀಡಿಯಾದಲ್ಲಿ.
ಹ್ಮ್
ಎಲ್ಲೋ ಒಂದು ಒಂದು ಇನ್ಸಿಡೆಂಟ್ ನಡೀತು, ಅಲ್ಲಿ ಒಂದು ಕ್ವಶನ್ ಹಾಕಿದೆ.
ಪ್ಲಾಟ್ಫಾರ್ಮ್ ಅಲ್ಲಿ ಹೇಳಿದ್ರಿ, ಓಕೆ.
ಇವಾಗ ಒಂದು ಮೂರು ತಿಂಗಳ ಮುಂಚೆ ಬಂದೇ ಇದೆ.
ಹ್ಮ್ ಹ್ಮ್ ಹ್ಮ್
ಏನು ಕಾರಣ ನೀವು ಐದು ವರ್ಷ ಕೊಡಲಿಲ್ಲ? I am not blaming you. ಕೊಟ್ಟರೆ ಸರಿಯಾಗಿ ನ್ಯಾಯವಾಗಿಂದ ಎಲ್ಲ ಕೊಡಿ. ಒಂದು ಕೊಟ್ಟರೆ ಒಂದು ಕೊಡಲ್ಲ, ಒಂದು ಕೊಟ್ಟರೆ ಒಂದು ಕೊಡಲ್ಲ ಅಂದ್ರೆ ಏನಿದು?
ಕರೆಕ್ಟ್. ಇನ್ನು ಸೈಟ್ ಕಡೆ ಬರೋದಾದ್ರೆ ಸರ್, ಬಹಳ ಮುಖ್ಯವಾದಂತ ವಿಚಾರ, ನೂರಿಪ್ಪತ್ತು ಬೈ ನೂರೈವತ್ತರ ಸೈಟ್ ಅದು.
ಹಾಂ, ಓಕೆ ಸರ್. ಹ್ಞೂ ಹ್ಞೂ ನೂರೈವತ್ತು ಸೈಡು. Yes sir.
ಒಂದು ಸೈಟು ಮೂರು ಸಲ ಖಾತಾ ಆಗ್ತದೆ ಅಂತಂದ್ರೆ ಏನ್ ಅರ್ಥ?
ಹ್ಞೂ
ಯಾಕಾಗಿರ್ಬೋದು? ನಿಮ್ಮ ಅನುಮಾನ ಏನು?
ಸರ್, ಅದೇ ಅನುಮಾನ ಪಡ್ಕೊಂಡು ಡೈವರ್ಷನ್ ಮಾಡೋದೇ ಬೇಡ.
ಹ್ಮ್
Let it be clear.
Okay.
Enquiry ಕೂತ್ಕೊಳ್ಳಿ ಅಂತೆ ದಾಖಲೆ ಎಲ್ಲ ಕೊಡ್ತೀನಿ.
ಹ್ಮ್ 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 ಹ್ಮ್
ಯಾತಕ್ಕೆ, ಏನಕ್ಕೆ, what are their intentions, ಯಾವ ರೀತಿಯಿಂದ ಇವ್ರು ನಡೆಸಬೇಕು ಎಲ್ಲ ಕೊಡ್ತೀನಿ. ಕಾರಣ ಏಕಂತ ಹೇಳಿದ್ರೆ ಮೂರು.
ಪ್ರಿಯ ವೀಕ್ಷಕರೇ, ನೀವು ಕಳೆದ ಹದಿಮೂರು ಸಂಚಿಕೆಗಳಲ್ಲಿಯೂ ಕೂಡ ಇದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೊತಾ ಇದ್ದೀರಿ ಅಂತ ನಾನು ಭಾವಿಸ್ತೀನಿ. ಒಂದು ಕಮ್ಯುನಿಟಿ ಉದ್ಧಾರ ಆಗಬೇಕು ಅಂತ ಹೇಳಿ ಒಂದು ಸಂಸ್ಥೆ ಇದೆ, ಅದನ್ನ ವಕ್ಫ್ ಬೋರ್ಡ್ ಅಂತ ಕರೀತಾರೆ. ಮುಸಲ್ಮಾನರ ಶ್ರೇಯೋಭಿಲಾಷೆಗೆ ಅಂತ ಇರುವಂತಹ ಏಕೈಕ ಸಂಸ್ಥೆ ಅದು ವಕ್ಫ್ ಬೋರ್ಡ್.
Yes sir, yes sir, Waqf board, correct sir.
ಆ ವಕ್ಫ್ ಬೋರ್ಡ್ ಕೆಳಗಡೆ ಕೆಲಸ ಮಾಡ್ತಾ ಇರುವಂತಹ ಮೈಸೂರು ಜಿಲ್ಲೆ ಅಥವಾ ನಗರದಲ್ಲಿ ಇರುವಂತಹ Anjuman ಸಂಸ್ಥೆಯಲ್ಲಿ ನಡೆದಿರುವಂತಹ ಅದೆಷ್ಟೋ ಹಗರಣಗಳನ್ನ ಸರಸಾರ ಸರಸರಮಾಲೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದಾರೆ ಅಲೀಂ ಸಾಹೇಬ್.
Ji
ಅವ್ರು ಹೇಳ್ತಾ ಪದೇ ಪದೇ ಹೇಳ್ತಾ ಇದ್ದಾರೆ, ನಾನು ಹೇಳುವಂತ ತಪ್ಪಾಗಿತ್ತು ಅಂತ ಹೇಳಿದ್ರೆ ನನ್ನನ್ನ ನಂಬೇಡಿ ನೀವು, ಯಾರೋ ಏನೋ ಹೇಳ್ತಾ ಇದ್ದಾರೆ ಅಲ್ವಾ, ಅದನ್ನ ತನಿಖೆ ಮಾಡೋದು ತಪ್ಪೇನಾಗುತ್ತೆ, ಒಂದು ತನಿಖೆ ಅಂತ ನಡೆಸಿ ಆ ತನಿಖೆಗೆ ನಿವೃತ್ತ ನ್ಯಾಯಮೂರ್ತಿಗಳನ್ನ ಕರ್ಕೊಬಂದು ಕೂರಿಸಿ ಅವಾಗ ಇವರು ಬಂಡವಾಳ ಬಯಲಾಗುತ್ತೆ ಅಂತ.
yes sir, ಅಲ್ಹಮ್ದುಲಿಲ್ಲಾಹ್.
ಯಾರ ಬಂಡವಾಳ ಅಂತ ಕೇಳ್ತಾನೆ ಇದ್ದೇನೆ, ಅದಕ್ಕೆ ಅವರು ಸಮಯ ಬಂದಾಗ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. Let it be C, ಆ ಸಮಯ ಆದಷ್ಟು ಬೇಗ ಬರಲಿ. ಈಡೆನ್ಸ್ ನ್ಯೂಸ್ ತನಿಖಾ ತಂಡ ನಿಮ್ಮ ಮುಂದೆ ಇಂತಹ ಅದೆಷ್ಟೋ ಕಾರ್ಯಕ್ರಮಗಳನ್ನ ಸರಮಾಲೆಯಂತೆ ಬಿತ್ತರಿಸಲೇ ಹೋಗ್ತದೆ. ಇನ್ನು ಉಳಿದಂತೆ ಹೇಳೋದಾದ್ರೆ ಆ ಮೂರು ಖಾತೆಗಳು ಒಂದೇ ಸೈಟಿಗಾಗ್ತದೆ, ಅದು ಸಿ ಎ ಸೈಟು. ಆ ಸೈಟ್ ಒಳಗಡೆನೆ ನಡೀತಾ ಇರುವಂತಹದ್ದು ಒಂದು ಶಾಲೆ, ಮೆಜೆಸ್ಟಿಕ್.
Majestic ಶಾಲೆ.
ಉಳಿದಂತೆ ಜನಮಾನಸಕ್ಕೆ ನೀವು ತಿಳಿಸ್ಲೇಬೇಕು ಅಂತ ಇರುವಂತಹ ಸತ್ಯ ಸಂಗತಿ ಏನು ತೆರೆದಿಟ್ಟು.
ಮಧ್ಯ ಏನು ನಿಮ್ಮ ಒಂದು ಕ್ವಶನ್ಗೆ ನಾನು ಏನು ಹೇಳಕ್ಕೆ ಬಯಸಪಡ್ತೀನಿ ಅಂತ ಹೇಳಿದ್ರೆ, ನಾವು ಪ್ರಯತ್ನ ಪಡ್ತಾ ಇರೋದು ಒಂದು ಹತ್ತು ಹದಿನೈದು ಹದಿನೇಳು ವರ್ಷದಿಂದ ಅದು ಎಕ್ಸ್ಪೀರಿಯನ್ಸ್ಗೆ ಯಾರು ಒಂದು ಫ್ರೂಟ್ ಫ್ರೂಟ್ಫುಲ್ ಪಾಸಿಟಿವ್ ಆನ್ಸರ್ಸ್ ನನಗೆ ಎಲ್ಲೂ ಸಿಕ್ಕಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಇವಾಗ ನಾನು ಏನೋ ಒಂದು ಬೈಲ್ ಮಾಡೋಕ್ಕೆ ಹೋದರೆ ಅಲ್ಲಿ ಎಲ್ಲ ಹುಡುಗಾಟ ನಡೀತದೆ, ಡಿವಿಯೇಷನ್ ಆಗ್ತದೆ.
ಹ್ಮ್
ಅದರಿಂದ ನಾನು ಏನು ನನ್ನ ಇಂಟೆನ್ಷನ್ಸ್ ಏನಂತ ಹೇಳಿದ್ರೆ, ಒಂದು ಇನ್ಕ್ವೈರಿ ಕೂತ್ಕೊಳ್ಳಿ, ಒಂದು ಇನ್ಕ್ವೈರಿ ಕೂತ್ಕೊಂಡು let be let them decide what is gone wrong, who are proven guilty. ಆವಾಗ ಉಪ್ಪು ತಿಂದಿರೋರು ನೀರು ಕುಡೀಲಿ.
ಅದ್ ಸರಿ.
ಅದೇ ಆ ಒಂದು ಕಾರಣದಿಂದ ಇದು ಕಮಿಟಿ ಕೂತ್ಕೊಳ್ಳೋದು ಒಳ್ಳೆಯದು. ನಾನು ಇಲ್ಲಿ ಬಂದು ಪಬ್ಲಿಸಿಟಿ ಮಾಡೋದು ಸರಿ ಇಲ್ಲ ಅಂತ ನಾನು ಆ ಒಂದು ಇಂಟೆನ್ಷನಲ್ಲಿ ಹೋಲ್ಡ್ ಮಾಡ್ತಾ ಇದ್ದೀನಿ. But one once a committee is formed, ಇನ್ಶಾಲ್ಲ ನಾನು ಜರೂರ್ ಒನ್ ಪೇಪರ್ ಇಲ್ದಂಗೆ ಪೂರ್ತಿ ಕೊಡ್ತೀನಿ.
ಹ್ಮ್ ಹ್ಮ್
ಯಾರ್ಯಾರಿದ್ದಾರೆ, ನಾನು ಅಕಸ್ಮಾತ್ ಮಧ್ಯ ಒಂದು ಮಾತು ಹೇಳ್ಬಿಡ್ತೀನಿ, if I am alleging wrong, I am also be held guilty.
wrong.
ನನಗೂ ಅದೇ ಹಕ್ಕು, ಕೊಳ್ಳಿ ನನಗೂ ಸಜಾ, ನಾನು ಆ ಸಜಾಗೆ ಹಕ್ದಾರಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನೋ ಸೆಕೆಂಡ್ ಒಪಿನಿಯನ್ ಇಲ್ಲ ನನ್ನ ಬಗ್ಗೆ.
ಹ್ಮ್ ಹ್ಮ್
ಇದೊಂದು ಹೇಳ್ಬಿಟ್ಟು ಇವಾಗ ನಿಮ್ಮ ಮಾತಿಗೆ ಮುಂದ್ಗಡೆ ಒರೆಸ್ತೀನಿ. ಇದು ಈ one twenty into one fifty site ಬಗ್ಗೆ ಎರಡು ಖಾತೆ ಆಗಿರೋದು ತೋರಿಸಿದ್ದೀನಿ. ಮೂರನೇ ಖಾತೆ ಇವಾಗ ಇವರು ನೈನ್ಟೀನ್ ಟ್ವೆಂಟಿ ಟ್ವೆಂಟಿನಲ್ಲಿ ಮಾಡ್ಕೊಳ್ತಾರೆ. ಅದರ ಆಗೋದು ಮುಂಚೆ ಏನು ಮಾಡ್ತಾರೆ, ಇವಾಗ ಆಶ್ಚರ್ಯದ ಮಾತು, ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂರನೇ ಖಾತೆ ಆಗೋದು ಮುಂಚೆ ಬೈಫರ್ಗೇಷನ್ಗೆ ಕೊಡ್ತಾರೆ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೌದು. ಹ್ಮ್ ಹ್ಮ್ ಏನಿದೆ ಅಂತ. Yes sir.
ಬೈಫರ್ಗೇಷನ್ಗೆ ಕೊಟ್ಟರೆ ಯಾರಿಗೆ ಕೊಡ್ತಾರೆ ಇವರು?
ಹ್ಮ್ ಹ್ಮ್
ಸಿ ಎ ಸೈಡ್ದು ಎಮ್ ಸಿ ಸಿ ಏಡ್ಗೆ ಕೊಡ್ತಾರೆ, ಮೈಸೂರು ಸಿಟಿ ಕಾರ್ಪೊರೇಷನ್ಗೆ ಕೊಡ್ತಾರೆ.
ಹ್ಮ್ ಹ್ಮ್ ಓಕೆ.
ಒಂದು question, question number one, are they are liable to bifurcate the C A site? First question.
ಹ್ಮ್ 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 ಹೌದು, ರಿಲೆವೆಂಟ್ ಇದೆ.
ಅವ್ರ ಅವ್ರಿಗೆ ಹಕ್ಕಿದೆ, ಕಾನೂನು ಪರವಾಗಿ ಅವ್ರಿಗೆ ಹಕ್ಕಿದೆ. ಸಿ ಎ ಸೈಡ್ ಆಫೀಸರ್ಗೆ ನಾನು ಭೇಟಿ ಮಾಡಿದೆ, ಅವ್ರು ಹೇಳಿದ್ರು ನನಗೆ ಆನ್ಸರ್,
ಹ್ಮ್ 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 ಏನ್ ಹೇಳ್ತಾರೆ?
ಯಾರಿಗೂ ಹಕ್ಕಿಲ್ಲ ಇದು. ಇಫ್ ಅಕಸ್ಮಾತ್ ಸಿ ಎ ಸೈಡ್ಗೆ ಆಲ್ಟ್ರೇಷನ್ ಆಗಬೇಕು ಅಂತ ಹೇಳಿದ್ರೆ, ಒಂದು ಮೂಲೆ ಒಂದು ಮೂಲ ಆಗಬೇಕು ಅಂತ ಹೇಳಿದ್ರೆ ಸೆಕ್ರೆಟ್ರಿಯೇಟ್ನಲ್ಲಿನೇ ಆಗಬೇಕಾಗಿರೋದು, not even ಮೂಡನೂ ಇಲ್ಲ, ಮೂಡನೂ ಮಾಡ್ದಂಗಿಲ್ಲ.
ಹ್ಮ್ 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 ಜನಕ್ಕೆ ಅದು ಸ್ಪಷ್ಟವಾಗಿ ಅರ್ಥ ಆಗ್ಬೇಕು.
ಹ್ಞೂ, ಅರ್ಥ ಆಗಬೇಕು,
ಅಲೀಮ್ ಏನ್ ಹೇಳಕ್ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವ್ದಾದ್ರೂ ಒಂದು ಸಿ ಎ ಸೈಟ್ ಬದಲಾಗಬೇಕು ಅಂತ ಹೇಳಿದ್ರೆ, ಅಥವಾ ಆ ಸಿ ಎ ಸೈಟ್ ನಲ್ಲಿ ಸಾರ್ವಜನಿಕ ಉಪಯೋಗಕ್ಕಿಂತ ಬೇರೆ ಇನ್ನೇನಾದ್ರು ಮಾಡಬೇಕು ಅನ್ನೋದಾದ್ರೆ, ಮೂಡ ಆಗ್ಲಿ ಕಾರ್ಪೊರೇಷನ್ ಆಗ್ಲಿ ಯಾರೂ ಕೂಡ ಏನು ಮಾಡಬಾರ್ದು.
ಆಗಲ್ಲ
ಕಾನೂನು ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಸೆಕ್ರೆಟರೇಟ್ ಇಂದ ಪರ್ಮಿಷನ್ ತಗೊಂಡ್ ಬಂದ್ರೆ ಮಾತ್ರ ಆಗುತ್ತೆ ಅಂತ.
ಆಗಲ್ಲ.
ಆದ್ರೆ ಇಲ್ಲಿ ನಡೆದಿರೋದೇನು?
ನಾನೇ ರಾಜ, ನಾನೇ ಪ್ರಜಾ, ನನ್ನ ಆಟ ಆಡಿದ್ದೆ ಆಟ.
ಹ್ಮ್ ಅತ್ತೆ ಆಸ್ತಿ
ಜಾಸ್ತಿ ಅದು ಏನೋ ಎಷ್ಟು ಕಡಿಮೆ ಹೇಳ್ತೀನಿ ಸರ್, ಡಾಕ್ಯುಮೆಂಟ್ಸ್ ತೋರಿಸ್ತಾ ಇದ್ದೀನಿ ನೋಡಿ ಸರ್.
ಅಳಿಯ ಕೊಳ್ಳೆ ಹೊಡಿತಾ ಇದ್ದಾನೆ, ಅಷ್ಟು ಒಳ್ಳೇದು.
ಡಿ ಇವಾಗ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಡಾಕ್ಯುಮೆಂಟ್ಸ್ ತೋರಿಸ್ತಾ ಇದ್ದಲ್ಲ.
ಹ್ಮ್ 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 ಹ್ಮ್
ಈ ಡಾಕ್ಯುಮೆಂಟ್ಸ್ ಯಾರು ಇವಾಗ ಚೇಂಜ್ ಮಾಡಿರೋದು ಸರ್ ನೋಡ್ಕೊಳ್ಳಿ ಸರ್.
ಇವೆಲ್ಲವೂ ತಾವು ಆರ್ ಟಿ I ಮೂಲಕವಾಗೇ ತರಿಸ್ಕೊಂಡಿದ್ದೀರಿ.
R T ಮೂಲ ಮೂಲ ಆರ್ ಟಿ ಮೂಲ ಎಲ್ಲ.
ಹ್ಮ್ ಸಲಹಾ ಸಮಿತಿ ಏನ್ ಹೇಳ್ತಾ ಇದೆ?
That means Waqf board.
ಹೌದು.
ವಕ್ಫ್ ಬೋರ್ಡ್ಗೆ ಇವಾಗ ನಾವು ಬರ್ದಿದ್ದೀವಿ ಅದೆಲ್ಲ ಹೋದ ತಿಂಗಳು
ಹ್ಮ್ ಹೌದು, ತಾವು ದೂರು ಕೊಡ್ತೀರಿ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು.
ಏಳು ಇಪ್ಪತ್ನಾಲ್ಕಕ್ಕೆ ಕೊಟ್ಟಿದ್ದೀನಿ. ಒಂದು ತಿಂಗಳ ಟೈಮು, ಒಂದು ತಿಂಗಳಿನಲ್ಲಿ ಇದೆಲ್ಲ ವಿಚಾರಿಸ್ಬಿಟ್ಟು
ಹ್ಮ್ ಹ್ಮ್
ಸರಿ ಇವಾಗ ಏನು ಹೇಳಿದ್ದೀವಿ ಕೇಳಿದ್ದೀವಿ ಅಂತ ಹೇಳಿದ್ರೆ ಎಲ್ಲ ಪ್ರೂಫ್ ಕೊಟ್ಟಿದ್ದೀವಿ. ಇನ್ಕ್ವೈರಿ ಮಾಡಿಬಿಟ್ಟು ಅದು ಏನೇನು ಮಾಡ್ತೀರಿ ಮಾಡಿ, you should null and void ಈ ಡಾಕ್ಯುಮೆಂಟ್ಸ್ಗೆ ನೀವು ಡಿಸ್ಟ್ರಾಯ್ ಮಾಡಬೇಕು ಅಂತ ಕೇಳಿದ್ದೀವಿ.
ಹ್ಮ್ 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 ಹ್ಮ್
ಡಿಸ್ಟ್ರಾಯ್ ಮೀನ್ಸ್ ಡಿಸ್ಟ್ರಾಯ್ ಮಾಡಬೇಕು.
ಹ್ಮ್
ಮೂಲ ದಾಖಲೆ ಏನಿತ್ತು ಅಲ್ಲಿಂದ ಇಡಬೇಕು ಅಂತ ಬರ್ದಿದ್ದೀವಿ.
ಯಥಾಸ್ಥಿತಿಗೆ ಇಡಬೇಕು ಅಂತ ಹೇಳ್ತಾ ಇದ್ದೀರಿ,
ಒಂದು ತಿಂಗಳ ಮುಂಚೆ ಅಂತ ಹೇಳಿದ್ದೀವಿ, ಟೈಮಲ್ಲಿ ಕೇಳ್ಕೊಂಡಿದ್ದೀವಿ.
ತಾವು ಕೇಳ್ಕೊಂಡಿದ್ದೀರಿ. ಹ್ಮ್ ಯಾರಿಗೆ? Waqf board,
Waqf board, Bengaluru Waqf board, Bengaluru chairman ಕೇಳ್ಕೊಂಡಿದ್ದೀರಿ, ಮೈಸೂರಿಗೂ ಕೇಳ್ಕೊಂಡಿದ್ದೀವಿ.
state Waqf ಬೋರ್ಡ್ಗೆ ಕೇಳ್ಕೊಂಡಿದ್ದೀರಿ ತಾವು. Great. Okay, district Waqf officer
ಹಾಂ, ಒಂದು ತಿಂಗಳಿನಲ್ಲಿ ನೀವು ಅಕಸ್ಮಾತ್ ರಿಪ್ಲೈ ತಗೊಳ್ಳಿಲ್ಲ ಅಂದರೆ ನಾವು ಮುಂದಕ್ಕೆ ಒರೆಸ್ತೀವಿ ಅಂತ.
ಯಾರದು ವಕ್ಫ್ ಬೋರ್ಡ್ ಆಫೀಸರ್ ಇವತ್ತು?
ಇಲ್ಲಿ ಮುಷ್ತಾಕ್ ಅಹಮದ್ ಸರ್
ಹ್ಮ್ ಅಹಮದ್ ಅವರಿಗೆ ಹೇಳಿದಿರಿ.
ಹೇಳಿದ್ದೀವಿ, ಕೊಟ್ಟಿದ್ದೀವಿಲ್ಲ, ರೈಟಿಂಗೇ ಕೊಟ್ಟಿದ್ದೀವಿಲ್ಲ.
ಸುಮ್ಮನೆ ಒಂದು ಒಂದು ಸಹಜ ಪ್ರಶ್ನೆ, ಕುತೂಹಲಕ್ಕೆ ಅಂತ ಕೇಳ್ತೀನಿ.
ಹ್ಞೂ
ಇಷ್ಟೆಲ್ಲಾ ದಾಖಲಾತಿಗಳನ್ನ ಕರ್ಕ ತಗೊಂಡ್ ತೆಗೆದುಕೊಂಡು ಹೋಗಿ ಮೊಹಮ್ಮದ್ ಅವ್ರ ಹತ್ರ ಇಟ್ಟಾಗ ಅವ್ರು ಏನ್ ಹೇಳ್ತಾರೆ?
ಹ್ಞೂ ಉಲ್ಟಾ ಸೀದಾ ಜವಾಬು. ಒಂದು ಯಾವುದೋ ಒಂದು ವಿಡಿಯೋನಲ್ಲಿ ಹೇಳಿದ್ದೆ, ನೀವು ವಾಪಸ್ ಹಿಂಗೆ ಕೇಳ್ತಾ ಇದ್ದೀರಿ ಅಂತ ಹೇಳಿ ನಿಮಗೆ ಗೊತ್ತಿರ್ತಾ ಇದ್ದರೆ, ಮೊನ್ನೆ ಒಂದು ಎಂಟು ದಿವಸ ಮುಂಚೆ ಒಂದು ಆನ್ಸರ್ ಬಂದೈತೆ.
ಹ್ಮ್ ಹ್ಮ್ ಹ್ಮ್
ಹತ್ತು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಹತ್ತನೇ ತರಗತಿದು ಕ್ವಶನ್ ಕೇಳಿದ್ರೆ ಹನ್ನೆರಡನೇ ತರಗತಿದು ಆನ್ಸರ್ಸ್ ಕೊಡ್ತಾರೆ.
ಹ್ಮ್
ಓವರ್ ಕಾನ್ಫಿಡೆಂಟ್ ಆಗಿ ಕೂತ್ಕೋಬೇಕು ನಾನು, ಇಲ್ಲಾಂದರೆ ಅದು ಸರಿಪಡಿಸ್ಕೊಂಡು ನಾನು ಓಡಾಡ್ಕೊಂಡಿದ್ರೆ ನಮಗೆ ಹೆಂಡತಿನೂ ಇಲ್ಲ, ಮಕ್ಕಳು ಇಲ್ಲ, ಜಿಮ್ಮೆದಾರಿನೂ ಇಲ್ಲ, ಏನೂ ಇಲ್ಲ. ಇವ್ರ ಹಿಂದ್ಗಡೆ ಬಾಲ ತಿರುಗಿಸ್ಕೊಂಡು ಬಿದ್ದಿರಬೇಕು, ಇಲ್ಲಾಂದರೆ ಸತ್ತೋಗ್ಬಿಡ್ಬೇಕು.
ಹ್ಮ್ ಹ್ಮ್
ಕೊಡೋದೇ ಇಲ್ಲ ಜವಾಬು. ನ್ಯಾಯವಾಗಿಂದ ಏನು ಕೇಳ್ತಾ ಇದ್ದೀನಿ ಅದು ಜವಾಬ್ ಕೊಡಲ್ಲ.
ಇದೆಲ್ಲ ಯಾಕೆ ಬೇಕು ನಿಮ್ಗೆ?
ಆ ಬಡವ್ರಿಗೆ ಬಂದು ನೋಡಿ ಸರ್ ಒಂದ್ಸಲಿ.
ಹ್ಮ್ ಹ್ಮ್
ಆ ಬಡವರು ಇವ್ರು ಎಲ್ಲರೂ ದಾನ ಮಾಡಿರೋದು ಆಸ್ತಿ ಮೇಲೆ ಇವ್ರು ಕೂತ್ಕೊಂಡು ಶ್ರೀಮಂತ ಮೇಲೆ ಶ್ರೀಮಂತ, ಶ್ರೀಮಂತ ಮೇಲೆ ಶ್ರೀಮಂತಗಳು ಇವ್ರು ಹಾಕ್ಕೊಂಡೇ ಹೋಗ್ತಾವ್ರೆ.
ಹ್ಮ್
ಬಡವ್ರಿಗೆ ಬಡವ್ರ ಕಡೆಯಲ್ಲಿ ಬಿದ್ದುಬಿಟ್ಟವ್ರೆ.
ಅಲ್ಲ ಅಲ್ಲಿ ನನಗೆ
ಇವಾಗ ಪಬ್ಲಿಕ್ ಇಂಟ್ರೆಸ್ಟಲ್ಲಿ ನಾನು ಮಾತಾಡಬೇಕು, ಕೇಳಬೇಕು, ಇಲ್ಲ ಅದು ಹೇಳಿ.
ಅಲ್ಲ ಕೇಳ್ಬೇಕು, ಪ್ರಶ್ನೆ ಮಾಡಬೇಕು. ಪಬ್ಲಿಕ್ ಇಂಟ್ರೆಸ್ಟ್ ಅಂತ ಹೇಳಿದ್ರೆ ನಮ್ಮದೇ ಅಣ್ಣ ತಮ್ಮಂದಿರ ವ್ಯಾಜ್ಯಗಳನ್ನ ನಾವು ಬಗೆಹರಿಸ್ತಾ ಇದ್ರೆ ಇನ್ಯಾರು ಬಗೆಹರಿಸ್ತಾರೆ?
ಹಾಂ, ಯಾರು ಬಗೆಹರಿಸ್ತಾರೆ ಹೇಳಿ ಸರ್.
ಅದು ಕರೆಕ್ಟ್.
ಈ ಈ ಒಂದು ಇಂಟೆನ್ಷನ್ಸ್ ಮಾಡಿಕೊಂಡು ನಾನು ಜನ ಪರವಾಗಿ ನಾವು ಕೇಳಕ್ಕೆ ಹಕ್ಕಿದೆ, ನಮ್ಮ ಫಂಡಮೆಂಟಲ್ ರೈಟ್ಸ್ ಇದೆ, ಇದು ಕೇಳೋಣ ಅಂತ ಹೋಗಿ ನಾನು ಕೇಳೋಣ ಅಂತ ಹೋಗಿ ನೋಡ್ತಾ ಇದ್ರೆ ಇಲ್ಲೇನು ಡಾಕ್ಯುಮೆಂಟ್ಸೇ ಮ್ಯಾನಿಪುಲೇಷನ್ ಮಾಡಿಬಿಟ್ಟವ್ರೆ.
ಆದ್ರೆ ನಾನ್ ಕೇಳ್ ಹ್ಮ್ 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 ಹ್ಮ್
ಅದೇ ನಾನು ಹೋದ್ಸಲಿ ಹೇಳ್ದೆ ಅಲ್ಲ, ಹದಿಮೂರನಲ್ಲಿ ಹೋಗಿ ಇವರು ನಮ್ಮ ಸ್ವಂತ ಆಸ್ತಿ ಅಂತ ಹೇಳಿ ಕೊಡಬೇಕು ಅಂದ್ರೆ ಯಾವ ಬಲದ ಮೇಲೆ ನೀವು ಬರ್ದಿರ್ಬೋದು, ಎಷ್ಟು ಇದಿರ್ಬೋದು ಹೇಳಿ.
ಎಷ್ಟು ದಾಷ್ಟ್ಯತೆ ಇರಬಹುದು. ಹ್ಮ್
ನಾನು ಅಲ್ಲೇ ಹೇಳೋದು, ಇವ್ರು ಬರೀಬೇಕು ಅಂತ ಹೇಳಿದ್ರು ಅಲ್ಲಿ ಒಂದು ಏನೋ ಯಾರೋ ಕಾರಣ ಇದ್ದಾರೆ.
ವಕ್ಫ್ ಬೋರ್ಡಿನ ಮೂಲ ಉದ್ದೇಶವೇ ಮುಸಲ್ಮಾನ ಸಮುದಾಯವನ್ನ ಅಭಿವೃದ್ಧಿಪಡಿಸಬೇಕು ಅನ್ನುವಂಥದ್ದು. ಆದ್ರೆ ಇಂತಹ ಬೋರ್ಡ್ಗಳಲ್ಲಿ ಈ ರೀತಿ ನಡೀತಾ ಇದೆ ಅನ್ನುವಂತಹದ್ದು ಅಲೀಮರು ಮಾಡುತ್ತಾ ಇರುವಂತಹ ಆರೋಪದಿಂದ ನನಗಂತೂ ದಿಗ್ಭ್ರಾಂತಿ, ನಿಮಗೇನಾಗ್ತಾ ಇದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಇಷ್ಟಕ್ಕೆ ನಿಂತಿಲ್ಲ, ಮತ್ತಷ್ಟು ಮಗದಷ್ಟು ವ್ಯಾಜ್ಯಗಳು, ಹಗರಣಗಳು ಎಲ್ಲವೂ ಇದ್ದಾವೆ. ಮುಂದುವರೆದಂತೆ ಆ ಈ ಸೈಟಿನ ಕತೆ ಎಲ್ಲಿಗೆ ನಿಂತಿದೆ ಇವಾಗ?
ಸೊ ಇವಾಗ ನಿಂತಿರೋದು ಇನ್ನ ಸುಮಾರಿದೆ. ಸೊ ಇವರು ಬೈಫಿಕೇಶನ್ ನಲ್ಲಿ ಹಾಕ್ತಾರಲ್ಲ, ಅಲ್ಲಿ ಇವ್ರದ್ದು ಇಂಟೆನ್ಷನ್ಸ್ ಕಾಣಿಸ್ತದೆ.
ಹ್ಮ್ ಏನದು ಇಂಟೆನ್ಷನ್?
ಬೈಫಿಕೇಶನ್ ನಲ್ಲಿ ಹೋಗಿ ಇವರು one hundred and twenty into twenty ಫೈವ್ಗೆ ಕೇಳ್ತಾರೆ.
ಹ್ಮ್ ಹ್ಮ್ Okay
One fifty into one fifty ಇದು ಕೇಳಲ್ಲ, ಒನ್ ಟ್ವೆಂಟಿ ಇಂಟು ಟ್ವೆಂಟಿ ಫೈವ್ಗೆ ಕೇಳ್ತಾರೆ.
ಓ ಗ್ರೇಟ್. ಹಂಡ್ರೆಡ್ ಅಡೀಸ್ ಬಗ್ಗೆ ಇವ್ರದ್ದು ಚಕಾರನೇ ಇಲ್ಲ, ಅದ್ರ ಬಗ್ಗೆ ಮಾತೇ ಆಡಲ್ಲ.
ಇಲ್ಲ, ಮಾತಾಡಲ್ಲ. ಸೊ ಇಲ್ಲಿ ಕೇಳ್ಬಿಟ್ಟು ಇವರು ಎಮ್ ಸಿ ಸಿ ಏಯ್ಟ್ನವರು, M C C eight zone eight ಇವರು ಮಾಡೇ ಕೊಟ್ಬಿಡ್ತಾರೆ ಇನ್ನೊಂದು ಖಾತೆ.
ಅಲ್ಟಿಮೇಟ್, ಗ್ರೇಟ್. ಏನ್ರಿ ಇದು? ಹ್ಮ್
ಆಶ್ಚರ್ಯದ ಮಾತು ಇವಾಗ ಕೇಳಿ ಸರ್.
ಎಸ್, ನನಗಂತೂ ಆಶ್ಚರ್ಯ ಆಗ್ತಾ ಇದೆ. ಅಲ್ರಿ, ನಿಮ್ಮದೇ ಆಸ್ತಿ, ನಿಮ್ಮದೇ ಸಮುದಾಯದ ಅಭಿವೃದ್ಧಿಗೆ ಆಗಿ ಯಾವುದೋ ಪುಣ್ಯಾತ್ಮರು ಕೊಟ್ಟಿರುವಂತಹ ಆಸ್ತಿ, ಆ ಆಸ್ತಿ ನೂರಿಪ್ಪತ್ತು ನೂರೈವತ್ತು ಇರುತ್ತೆ, ಅದನ್ನ ನೂರು ಬೈ ಇಪ್ಪತ್ತೈದಕ್ಕೆ ಮಾತ್ರ ಕೇಳ್ತೀರಿ. ನಿಮ್ಮ ಉದ್ದೇಶ ಏನಿತ್ತು? ಎಸ್, ಮುಂದಿನ ಸಂಚಿಕೆಯಲ್ಲಿ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಚರ್ಚೆ ಮಾಡೋಣ. ದಯವಿಟ್ಟು ಇದ್ರ ಬಗ್ಗೆ ಒಂದು ತನಿಖೆ ನಡಿಬೇಕು. ಅದು ಅಲೀಮರ ಒಂದು ಕಟ್ಟಕಡೆ ಆಸೆ ಅಂತ ಹೇಳಿದ್ರು ಬಹುಶಃ ತಪ್ಪಾಗ್ಲಿಕ್ಕಿಲ್ವೇನೋ. ಅವ್ರು ಕೇಳ್ತಾ ಇರೋದು ಒಂದೇ, ನನ್ನನ್ನು ನಂಬೇಡಿ, ನನ್ನ ದಾಖಲಾತಿಗಳನ್ನ ನಂಬಿ.
ಇಲ್ಲ sir. Yes sir.
ಈ ದಾಖಲಾತಿನಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಸಮಥಿಂಗ್ is wrong.
Yes sir.
ಏನ್ ರಾಂಗ್ ಅಂತ ಗೊತ್ತಾಗಬೇಕು ಅಂತಂದ್ರೆ ನಿವೃತ್ತ ನ್ಯಾಯಮೂರ್ತಿಯಿಂದ ತನಿಖೆ ನಡೆಸಿದ್ರೆ ಗೊತ್ತಾಗ್ತದೆ ಅಂತ.
Yes sir.
Let it be see. Thank you so much Aleem ಅವರೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.
Okay sir.